ಓಕೆ, ಎಲ್ಲರಿಗೂ ಸ್ವಾಗತ. ಸೊ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂದರೆ ಇಲ್ಲಿ ಕೆಳಗಡೆ ಒಂದು ಬಟನ್ ಇರುತ್ತೆ ಸಬ್ಸ್ಕ್ರೈಬ್ ಅಂತ ಕೆಳಗಡೆ, ಅದನ್ನು ಒತ್ತಿ. ಅಂದರೆ ನೆಕ್ಸ್ಟ್ ಟೈಮ್ ಏನಾಗುತ್ತೆ, ನಾವು ವಿಡಿಯೋ ಹಾಕ್ತೀವಲ್ಲ ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೋಟಿಫಿಕೇಶನ್ ಬಂದರೆ ಏನು ಮಾಡ್ಬೋದು, ನೀವು ಎಲ್ಲರಿಗಿಂತ ಫಸ್ಟ್ ಆ ವಿಡಿಯೋ ನೋಡ್ಬೋದು, ಮಿಸ್ ಮಾಡ ಮಿಸ್ ಮಾಡದೆ. ಅಂದರೆ ನಿಮಗೆ ಅದು ಮಿಸ್ ಮಾಡಲ್ಲ, ಫಸ್ಟ್ ಟೈಮ್ ಫಸ್ಟ್ ವಿಡಿಯೋ ನೀವು ಅದನ್ನು ನೋಡ್ಬೋದು. ಸೊ ಸ್ಟಾರ್ಟ್ ಮಾಡೋಣವಾ ಸ್ಟಡಿ? ಏನಿದೆ, ಭಿನ್ನರಾಶಿಗಳನ್ನು ಸಂಕ್ಷೇಪಿಸುವುದು. ಸಂಕ್ಷೇಪಿಸುವುದು ಅಂದ್ರೆ ಏನ, ನೀವಿಲ್ಲಿ ನೋಡಿರ್ಬೋದು ಎರಡು ಬೈ ನಾಲ್ಕು. ಓಕೆ, ಇದನ್ನ ಹೆಂಗ್ ಸಂಕ್ಷೇಪ ಮಾಡ್ತೀವಿ ಅಂದ್ರೆ ಎರಡು ಡಿವೈಡೆಡ್ ಬೈ ಎರಡು, ನಾಲ್ಕು ಡಿವೈಡೆಡ್ ಬೈ ಎರಡು. ಎರಡು ಡಿವೈಡೆಡ್ ಬೈ ಎರಡು ಎಷ್ಟು? ಒಂದು. ನಾಲ್ಕು ಡಿವೈಡೆಡ್ ಬೈ ಎರಡು ಎಷ್ಟು? ಎರಡು. ಸೊ ಇದ ಈ ಈ ಒಂದು ರೂಪದಲ್ಲಿದ್ದನ್ನ ಈ ರೂಪದಲ್ಲಿ ಕನ್ವರ್ಟ್ ಆಗುವುದು ಅಂದ್ರೆ ಸಂಕ್ಷೇಪಿಸುವುದು. ಇದನ್ನ ಸಂಕ್ಷಿಪ್ತ ರೂಪದಲ್ಲಿ ಅಥವಾ ಸಂಕ್ಷೇಪ ಅಂದ್ರೆ ಚಿಕ್ಕ ಚಿಕ್ಕ ಸಂಖ್ಯೆ ಬರುವಂತೆ ಅದನ್ನ ಹಾಗೆ ಡಿವೈಡ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ಅದು ಸಮಾನ ಅಂಕಿಯಿಂದ. ಅದಕ್ಕೆ ಅದನ್ನ ಸಂಕ್ಷೇಪಿಸುವುದು ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ, ಉದಾಹರಣೆ ಒಂದು, ಕೆಳಗಿನ ಸಮಾನ ಭಿನ್ನರಾಶಿಗಳನ್ನು ಗಮನಿಸಿ. ನೋಡಿ, ಒಂದು ಬೈ ಎರಡು ಇಲ್ಲಿದೆ, ಎರಡು ಬೈ ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಎರಡು ಬೈ ನಾಲ್ಕು, ನಾಲ್ಕು ಬೈ ಎಂಟು, ನಾಲ್ಕು ಬೈ ಎಂಟು ಇಲ್ಲಿದೆ, ಒಂದೆರಡು ಮೂರು ನಾಲ್ಕು, ಇವು ನಾಲ್ಕು ಅಂದರೆ ನಾಲ್ಕು ಬೈ ಎಂಟು. ಆದ್ದರಿಂದ ಒಂದು ಬೈ ಎರಡು ಈಕ್ವಲ್ ಟು ಒಂದು ಗುಣಿಲೆ ಎರಡು ಡಿವೈಡೆಡ್ ಬೈ ಎರಡು ಗುಣಿಲೆ ಎರಡು ಈಕ್ವಲ್ ಟು ಎರಡು ಬೈ ನಾಲ್ಕಾಯಿತು. ಆದ್ದರಿಂದ ಒಂದು ಬೈ ಎರಡು ಈಕ್ವಲ್ ಟು ಒಂದು ಗುಣಿಲೆ ನಾಲ್ಕು, ಎರಡು ಗುಣಿಲೆ ನಾಲ್ಕು ಎಂಟು ಈಕ್ವಲ್ ಟು ನಾಲ್ಕು ಬೈ ಎಂಟಾಗುತ್ತೆ. ಸೊ ಆದ್ದರಿಂದ ಇವುಗಳನ್ನು ಹೀಗೆ ಬರೆಯಬಹುದು, ನಾಲ್ಕು ಬೈ ಎಂಟು ಇಲ್ಲಿದೆ ಈಕ್ವಲ್ ಟು ಎರಡು ಬೈ ನಾಲ್ಕು, ಎರಡು ಬೈ ನಾಲ್ಕು ಈಕ್ವಲ್ ಟು ಒನ್ ಬೈ ಎರಡು, ಒಂದು ಬೈ ಎರಡು. ಅಂದ್ರೆ ಅವ್ರೇನು ಹೇಳಕ್ ಹೊರಟಿದ್ದಾರೆ ಅಂದ್ರೆ, ನಾವು ಸಮಾನ ಭಿನ್ನರಾಶಿಗಳನ್ನು ಈ ಡೈರೆಕ್ಷನ್ ಅಲ್ಲಿ ಬರೆದ್ವಿ, ಆದರೆ ನಾವು ನಮಗೇನ್ ಕೊಟ್ಟಿರ ಇದನ್ ಕೊಟ್ಟಿರ್ತಾರೆ, ನಾವು ಈ ಡೈರೆಕ್ಷನ್ ಅಲ್ಲಿ ಬರಿಬೇಕು. ಅತಿ ಚಿಕ್ಕ ಭಿನ್ನರಾಶಿಗಳನ್ನು ಇನ್ ಮುಂದೆ ಬರೆಯಬೇಕು. ಅದು ಹೇಗನ್ನೋದಂತ ನೋಡೋಣವಾ.
ನಾಲ್ಕು ಬೈ ಎಂಟು ಭಿನ್ನರಾಶಿಗೆ ಎರಡು ಬೈ ನಾಲ್ಕು ಮತ್ತು ಒಂದು ಬೈ ಎರಡು ಹೇಗೆ ಸಮಾನ ಭಿನ್ನರಾಶಿ ಆಗುತ್ತವೆ? ಹೇಗಾಗ್ತಾವೆ ನೋಡೋಣ. ಅವ್ರೇನ್ ಮಾಡಿದ್ದಾರೆ, ನಾಲ್ಕು ಬೈ ಎಂಟು ಈಕ್ವಲ್ ಟು ನಾಲ್ಕು ಬೈ ಎಂಟು ಡಿವೈಡೆಡ್ ಬೈ ಎರಡು ಬೈ ಎರಡು ಮಾಡಿದ್ದಾರೆ. ನಾಲ್ಕು ಬೈ ಎರಡು ಎಂಟು ಬೈ ಎರಡು. ನಾಲ್ಕು ಬೈ ಎರಡು ಎಷ್ಟು? ನಾಲ್ಕನ್ನ ಎರಡರಿಂದ ಭಾಗಿಸಿದಾಗ ಎಷ್ಟಾಗ ಎಷ್ಟು ಉಳಿಯುತ್ತೆ? ಎರಡು. ಎಂಟು ಎಂಟನ್ನ ಎರಡರಿಂದ ಭಾಗಿಸಿದಾಗ ನಾಲ್ಕು ಉಳಿಯುತ್ತೆ. ಅದಾದಮೇಲೆ ನಾಲ್ಕು ಬೈ ಎಂಟು, ನಾಲ್ಕು ಬೈ ಎಂಟನ್ನ ನಾಲ್ಕು ಬೈ ನಾಲ್ಕಿನಿಂದ ಭಾಗಿಸಿದಾಗ ನಾಲ್ಕನ್ನ ಭಾಗಾಕಾರ ಮಾಡಿ ನಾಲ್ಕರಿಂದ, ಎಂಟನ್ನ ಭಾಗಾಕಾರ ಮಾಡಿ ನಾಲ್ಕರಿಂದ, ಇಲ್ಲೇನಾಗುತ್ತೆ? ನಾಲ್ಕು ಒಂದ್ಲೆ ನಾಲ್ಕು, ಎಂಟನ್ನ ನಾಲ್ಕರಿಂದ ಭಾಗಿಸಿದಾಗ ಬರುತ್ತೆ ಎರಡು, ಒನ್ ಬೈ ಟು. ಆದ್ದರಿಂದ four by eight equal to two by four ಅಂದ್ರೂ ನಡೆಯುತ್ತೆ, equal to one by two ಅಂದ್ರೂ ನಡೆಯುತ್ತೆ. ಸೊ ಇದು ಸಂಕ್ಷಿಪ್ತ ರೂಪ ಬರೆಯುವುದು. ಕೊನೆಗೆ ಇದು ಮತ್ತು ಇದು ಈಕ್ವಲ್ ಆಗಿರ್ತವೆ, ಅಂದರೆ ಸಮನಾಗಿರುತ್ತವೆ. ಮೇಲಿನ ಉದಾಹರಣೆಯಿಂದ ತಿಳಿಯುವುದೇನೆಂದರೆ ಸಮಾನ ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಯ ಪಡೆಯಲು ಕೊಟ್ಟಿರುವ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಸೊನ್ನೆ ಹೊರತುಪಡಿಸಿ ಭಾಗಿಸಬೇಕು. ಸೊನ್ನೆಯಿಂದ ಭಾಗಿಸಬಾರದು, ಯಾಕಂದ್ರೆ ಅದು ಇನ್ಫಿನಿಟಿ ಅಂತ ಬರುತ್ತೆ. ಸೊ ಅದು ನಿಮ್ಗೆ ಇನ್ನೂ ಬಂದಿಲ್ಲ, ಅದನ್ನ ತಲೆ ಕೆಡಿಸ್ಕೊಳ್ಬೇಡಿ. ಆದರೆ ಸೊನ್ನೆಯಿಂದಷ್ಟ ಭಾಗಿಸಬೇಡಿ, ಮುಗೀತಷ್ಟೆ. ಉದಾಹರಣೆ ಎರಡಿದೆ ನೋಡಿ ಇಲ್ಲಿ. ಮೂರು ಬೈ ಒಂಬತ್ತನ್ನ ಸಂಕ್ಷಿಪ್ತ ರೂಪದಲ್ಲಿ ಹೇಗೆ ಬರೆಯೋದು? ಮೂರು ಬೈ ಒಂಬತ್ತನ್ನ ಮೂರು ಬೈ ಒಂಬತ್ತು ಡಿವೈಡೆಡ್ ಬೈ ಮೂರು ಮೂರು, ಅಂದ್ರೆ ಅಂಶಕ್ಕೂ ಛೇದಕ್ಕೂ ಡಿವೈಡೆಡ್ ಬೈ ಮೂರು ಮಾಡಿದಾರೆ ನೋಡಿ. ಡಿವೈಡೆಡ್ ಬೈ ಮೂರು ಈಕ್ವಲ್ ಟು ಮೂರು, ಮೂರು ಮೂರಕ್ಕೆ ಮೂರರಿಂದ ಭಾಗಿಸಿದಾಗ ಮೂರು ಅಂದ್ರೆ ಮೂರು ಒಂದು, ಅದಾದ್ಮೇಲೆ ಮೂರು ಮೂರ್ಲೆ ಒಂಬತ್ತು, ಇದು ಒನ್ ಬೈ ಮೂರು ಅಂದ್ರೆ ಮೂರು ಬೈ ಒಂಬತ್ತು ಈಕ್ವಲ್ ಟು ಒಂದು ಬೈ ಮೂರು. ಎಂಟು ಬೈ ಹದಿನಾರು ಮಾಡಿದ್ದಾರೆ ನೋಡಿ. ಎಂಟು ಬೈ ಹದಿನಾರು ಡಿವೈಡೆಡ್ ಬೈ ಎಂಟು ಬೈ ಎಂಟು ಮಾಡಿದ್ದಾರೆ. ಎಂಟು ಭಾಗಿಲೆ ಎಂಟು, ಹದಿನಾರು ಭಾಗಿಲೆ ಎಂಟು ಎಷ್ಟಾಯ್ತು? ಒಂದು ಬೈ ಎರಡು. ಅಂದರೆ ಎಂಟು ಬೈ ಹದಿನಾರು ಈಕ್ವಲ್ ಟು ಒಂದು ಬೈ ಎರಡು. ಎಂಟು ಬೈ ಹದಿನಾರು, ಎಂಟು ಬೈ ಹದಿನಾರು ಅನ್ನ ಭಾಗಿ ನಾಲ್ಕು ಬೈ ನಾಲ್ಕರಿಂದ ಭಾಗಿಸಿದಾಗ ಎಂ ಎಂಟು ಭಾಗಲೆ ಎಂಟನ್ನ ಭಾಗಾಕಾರ ನಾಲ್ಕರಿಂದ ಮಾಡಿದಾಗ ಎಂಟು ಭಾಗಿಲೆ ನಾಲ್ಕು, ಹದಿನಾರು ಭಾಗಿಲೆ ನಾಲ್ಕು ಎಷ್ಟು ಬರುತ್ತೆ? ಎರಡು ಭಾಗಿಲೆ ಟೂ ಬೈ ಫೋರ್. ಅಂದರೆ ಹದಿನೆಂಟು ಬೈ ಹದಿನಾರು ಈಕ್ವಲ್ ಟು ಎರಡು ಬೈ ನಾಲ್ಕು. ಎಂಟು ಬೈ ಹದಿನಾರು ಈಕ್ವಲ್ ಟು ಎಂಟು ಬೈ ಹದಿನಾರು ಅದನ್ನ ಎರಡು ಬೈ ಎರಡನಿಂದ ಭಾಗಿಸಿದಾಗ ಎಂಟು ಭಾಗಿಲೆ ಎರಡು, ಹದಿನಾರು ಭಾಗಿಲೆ ಎರಡು, ನಾಲ್ಕು ಈಕ್ವಲ್ ಟು ನಾಲ್ಕು ಬೈ ಎಂಟು, ಅಂದರೆ ಎಂಟು ಬೈ ಹದಿನಾರು ಈಕ್ವಲ್ ಟು ನಾಲ್ಕು ಬೈ ಎಂಟು ಅಂತ ಇದರ ಅರ್ಥ. ಮುಂದಿನ ನೋಡಿ, ಹದಿನೈದು ಬೈ ಇಪ್ಪತ್ತೈದು. ಇದನ್ನೇನ್ ಮಾಡ್ಬೇಕು? ಐದರಿಂದ ಭಾಗಿಸಬೇಕು, ಮೇಲ್ಗಡೆನು ಕೆಳಗಡೆನು. ಹಂಗ ಭಾಗಿಸಿದ್ರೆ ಉತ್ತರ ಏನ್ ಬರುತ್ತೆ? ಮೂರು ಬೈ ಐದು. ಅಂದರೆ ಹದಿನೈದು ಬೈ ಇಪ್ಪತ್ತೈದು ಈಕ್ವಲ್ ಟು ಮೂರು ಬೈ ಐವತ್ತು, ಮೂರು ಬೈ ಐದು, ಇವು ಸಮನಾಗಿರುತ್ತವೆ. ಭಿನ್ನರಾಶಿಯ ಸಂಕ್ಷಿಪ್ತ ರೂಪ ಪಡೆಯಬೇಕಾದರೆ ಕೊಟ್ಟಿರುವ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಭಾಗಿಸಬೇಕು. ಆಗ ಸಮಾನ ಭಿನ್ನರಾಶಿಯ ಬೆಲೆ ಮತ್ತು ಕೊಟ್ಟಿರುವ ಭಿನ್ನರಾಶಿಯ ಬೆಲೆಯು ಒಂದೇ ಆಗಿರುತ್ತದೆ. ಉದಾಹರಣೆ ಮೂರು ನೋಡಿ, ಕೆಳಕಂಡ ಭಿನ್ನರಾಶಿಯನ್ನು ಅತ್ಯಂತ ಸಂಕ್ಷಿಪ್ತ ಸುಲಭ ರೂಪದಲ್ಲಿ ಬರೆಯಿರಿ. ಯಾವ್ಯಾವ್ದು ಕೊಟ್ಟಿದ್ದಾರೆ? ಮೂವತ್ತಾರು ಡಿವೈಡೆಡ್ ಬೈ ನಲವತ್ತೆರಡು ಈಕ್ವಲ್ ಟು ಮೂವತ್ತಾರು ಡಿವೈಡೆಡ್ ಬೈ ನಲವತ್ತೆರಡು ಭಾಗಿಲೆ ಎರಡು ಬೈ ಎರಡು, ಮೂವತ್ತಾರು ಬೈ ಎರಡು, ನಲವತ್ತೆರಡು ಬೈ ಎರಡು, ಹದಿನೆಂಟು ಬೈ ಇಪ್ಪತ್ತೊಂದು. ಅಂಶ ಮತ್ತು ಛೇದವನ್ನು ಎರಡರಿಂದ ಭಾಗಿಸಿ. ಇಲ್ಲಿ ನೋಡಿ, ಭಾಗಿಸಿದ್ದಾರೆ ಅವರು. ಅದಾದ್ಮೇಲೆ ಹದಿನೆಂಟು ಬೈ ಇಪ್ಪತ್ತೊಂದು ಇನ್ನೂ ಇದನ್ನು ಇನ್ನೂ ಸಂಕ್ಷಿಪ್ತ ರೂಪದಲ್ಲಿ ಬರೆಯಬಹುದೇ? ಹೌದು, ಬರೆಯಬಹುದು. ಯಾಕಂದ್ರೆ ಹದಿನೆಂಟಕ್ಕೆ ಮೂರನಿಂದನೂ ಹೋಗುತ್ತೆ, ಇಪ್ಪತ್ತೊಂದಕ್ಕೆ ಮೂರನಿಂದನೂ ಭಾಗಾಕಾರ ಆಗುತ್ತೆ. ಸೊ ಮೂರು ಬೈ ಮೂರು, ಎರಡು ಅಂಶಕ್ಕೂ ಛೇದಕ್ಕೂ ಮೂರರಿಂದ ಭಾಗಿಸಿದಾಗ ಹದಿನೆಂಟು ಡಿವೈಡೆಡ್ ಬೈ ಮೂರು, ಇಪ್ಪತ್ತೊಂದು ಡಿವೈಡೆಡ್ ಬೈ ಮೂರು ಎಷ್ಟು? ಆರು ಬೈ ಏಳು. ಅಂಶ ಮತ್ತು ಛೇದವನ್ನು ಮೂರರಿಂದ ಭಾಗಿಸಿದಾಗ ನೋಡಿ ಇಲ್ಲಿ ಭಾಗಿಸಿ ಆಯ್ತಾ, ಆರು ಬೈ ಏಳು ಭಿನ್ನರಾಶಿಯು ಇನ್ನೂ ಸಂಕ್ಷಿಪ್ತ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲ. ಆರು ಮತ್ತು ಏಳನ್ನು ಒಂದು ಇದು ಇದೆ ಆಕ್ಚುಲಿ ಒಂದಿದು ಒಂದು ಒಂದರಿಂದ ಮಾತ್ರ ಭಾಗಿಸಲು ಸಾಧ್ಯ. ಈ ರೀತಿಯ ಹಂತ ತಲುಪಿದಾಗ ಇದು ಸಂಕ್ಷಿಪ್ತ ರೂಪವಾಗಿರುತ್ತದೆ. ಅಂದ್ರೆ ಏನಾಗುತ್ತೆ ಇಲ್ಲಿ ಆರು ಬೈ ಏಳು ಆರಕ್ಕೆ ಮೂರರಿಂದ ಆಗುತ್ತೆ, ಆದ್ರೆ ಏಳಕ್ಕಾಗಲ್ಲ. ಎರಡರಿಂದ ಆರಕ್ಕಾಗುತ್ತೆ, ಆದ್ರೆ ಏಳಕ್ಕಾಗಲ್ಲ. ಸೊ ಇಲ್ಲಿ ಈ ಯಾವ ಒಂದು ಹಂತ ತಲುಪಿದೆ ಅಂದ್ರೆ ಅದಕ್ಕೆ ಅದೇ ಸಂಖ್ಯೆ ಬಿಟ್ರೆ ಒಂದರಿಂದ ಮಾತ್ರ ಭಾಗಿಸಲು ಸಾಧ್ಯ. ಆದರೆ ನಮ್ಗೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಸಮನಾಗಿ ಮೇಲ್ಗಡೆನೂ ಸಮ ಕೆಳಗಡೆನೂ ಸಮ ಡಿವೈಡೆಡ್ ಬೈ ಮಾಡ್ಬೇಕು. ಆದ್ದರಿಂದ ಒಂದರಿಂದ ಮಾತ್ರ ಭಾಗಿಸಬಹುದು. ಒಂದರಿಂದ ಭಾಗಿಸಿದರೆ ಮತ್ತೆ ಅದೇ ಉತ್ತರ ಬರುತ್ತೆ. ಅದಕ್ಕೋಸ್ಕರ ಇದು ಇದರ ಕೊನೆಯ ರೂಪ ಅಥವಾ ಸಂಕ್ಷಿಪ್ತ ರೂಪ. ಅಥವಾ ಮೂವತ್ತಾರು ಬೈ ನಲವತ್ತೆರಡನ್ನ ಆರರಿಂದ ಭಾಗಿಸಿದಾಗ ಮೂವತ್ತಾರು ಭಾಗಿಲೆ ಆರು, ನಲವತ್ತೆರಡು ಭಾಗಿಲೆ ಆರು, ಆರು ಬೈ ಏಳು ಡೈರೆಕ್ಟ್ ಉತ್ತರ ಬರುತ್ತೆ.
ಭಿನ್ನರಾಶಿಯನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದೇ ಭಿನ್ನರಾಶಿಯ ಸಂಕ್ಷೇಪಿಸುವಿಕೆ. ನೋಡಿ, ನಿಮಗೆ ಪರೀಕ್ಷೆ ಒಳಗೆ ಕೇಳ್ತಾರ, ಭಿನ್ನರಾಶಿ ಸಂಕ್ಷಿಪ್ ಸಂಕ್ಷೇಪಿಸುವಿಕೆ ಅಂದರೇನು? ಭಿನ್ನರಾಶಿಯನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದೇ ಭಿನ್ನರಾಶಿಯ ಸಂಕ್ಷೇಪಿಸುವಿಕೆ. ತಿಳಿತಲ್ವಾ? ಕೊಟ್ಟಿರುವ ಭಿನ್ನರಾಶಿಯ ಸಂಕ್ಷಿಪ್ತ ರೂಪ ಪಡೆಯಬೇಕಾದರೆ ಈ ಭಿನ್ನರಾಶಿಯ ಅಂಶ ಮತ್ತು ಛೇದದಲ್ಲಿ ಕನಿಷ್ಠ ಅಂಕಿ ಬರುವ ತನಕ ಪ್ರತಿ ಬಾರಿ ಒಂದೇ ಸಂಖ್ಯೆಯಿಂದ ಭಾಗಿಸುತ್ತಾ ಹೋಗಬೇಕು. ಒಂದೇ ಸಂಖ್ಯೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡಿದ್ದಾರೆ, ಎರಡರಿಂದ ಭಾಗಿಸಿದ್ರು, ಅದಾದ್ಮೇಲೆ ಮೂರರಿಂದ ಭಾಗಿಸಿದ್ದಾರೆ. ಅಂದ್ರೆ ಸಮ ಇರ್ಬೇಕು, ಎರಡು ಎರಡು ಅಂಶಕ್ಕೂ ಛೇದಕ್ಕೂ, ಮೂರು ಮೂರು, ಇಷ್ಟೇ ಆಯ್ತಾ. ಇನ್ನು ಕೊನೆಯದು ಉಳಿಯುತ್ತೆ, ಕೊನೆಯದೇನು ಉಳಿಯುತ್ತೆ? ಅಭ್ಯಾಸ ಐದು ಪಾಯಿಂಟ್ ನಾಲ್ಕು ಅದನ್ನೆಲ್ಲ ನಾನು ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಒಂದ್ಸರಿ ನೋಡ್ಕೊಂಡು ಹೋಗೋಣ. ಏನಿದೆ ಅಭ್ಯಾಸ ಐದು ಪಾಯಿಂಟ್ ನಾಲ್ಕು? ಒಂದು, ಕೆಳಗಿನ ಭಿನ್ನರಾಶಿಗಳನ್ನು ಸುಲಭ ರೂಪದಲ್ಲಿ ಬರೆಯಿರಿ. ಎಲ್ಲವನ್ನು ಸುಲಭ ರೂಪದಲ್ಲಿ, ನಾವಿವತ್ತು ಇವಾಗ ಈ ಎಕ್ಸಾಂಪಲ್ ನೋಡಿದ್ವಲ್ಲ, ಅದೇ ರೀತಿ ಸುಲಭ ರೂಪದಲ್ಲಿ ಬರೆಯಿರಿ ಅಂತ ಇದೆ. ಒಂದನೇದು ಯಾವ್ದಿದೆ? ಎಂಟು ಬೈ ಹದಿನಾರು ಇದೆ ನೋಡಿ, ಎಂಟು ಬೈ ಹದಿನಾರು. ಅದಕ್ಕೆ ಏನ್ ಮಾಡೋಣ ನಾವು? ಎಂಟು ಬೈ ಹದಿನಾರು ಇಲ್ಲಿ ಬರ್ಕೊಳ್ಳೋಣ, ಡಿವೈಡೆಡ್ ಬೈ ಎಂಟು ಬೈ ಎಂಟು, ಅಂಶಕ್ಕೂ ಛೇದಕ್ಕೂ ಸಮಾಂಕಿಯಿಂದ ಡಿವೈಡ್ ಮಾಡಿದ್ರೆ ಆಯ್ತು. ಎಂಟು ಬೈ ಎಂಟು ಕರೆಕ್ಟಾ? ಹದಿನಾರು ಬೈ ಎಂಟು ಈಕ್ವಲ್ ಟು ಎಂಟ್ ಏಟ್ ಡಿವೈಡೆಡ್ ಬೈ ಅಂದ್ರೆ ಎಂಟು ಭಾಗಿಲೆ ಎಂಟು, ಹದಿನಾರು ಭಾಗಿಲೆ ಎಂಟು. ಎಂಟು ಭಾಗಿಲೆ ಎಂಟು ಎಷ್ಟು? ಒಂದು. ಹದಿನಾರು ಭಾಗಿಲೆ ಎಂಟು ಎಷ್ಟು? ಎರಡು. ಓಕೆ, ಎಂಟೆರಡ್ಲೆ ಎಂಟು ಒಂದ್ಲೆ. ಸೊ ಇದು ಸಂಕ್ಷಿಪ್ತ ರೂಪ. ಎರಡನೇದು ಐದು ಬೈ ಹತ್ತು. ಐದು ಬೈ ಹತ್ತಿದ್ರೆ ನಾವೇನ್ ಮಾಡೋಣ? ಡೈರೆಕ್ಟ್ ಎರಡು ಸಂಖ್ಯೆಗೆ ಸಮನಾಗಿ ಭಾಗಿಸುತ್ತೆ. ಯಾವುದು? ಐದು. ಐದು ಡಿವೈಡೆಡ್ ಬೈ ಐದು, ಹತ್ತು ಭಾಗಿಲೆ ಐದು ಅಂದ್ರೆ ಐದು ಭಾಗಿಲೆ ಐದು, ಹತ್ತು ಭಾಗಿಲೆ ಐದು, ಒಂದು ಬೈ ಎರಡು ಅಂದ್ರೆ ಐದು, ಐದು ಒಂದ್ಲೆ ಐದು, ಹತ್ತಂದ್ರೆ ಹತ್ತು ಡಿವೈ ಹತ್ತು ಭಾಗಿಲೆ ಐದು ಅಂದ್ರೆ ಎರಡು, ಒನ್ ಬೈ ಟು. ಇದು ಇದರ ಸಂಕ್ಷಿಪ್ತ ರೂಪ. ಅದೇ ರೀತಿ ಮೂರನೇದು ನೋಡಿ, ಐವತ್ನಾಲ್ಕು ಡಿವೈಡೆಡ್ ಬೈ ಒಂದೂರ ಎಂಟು. ಐವತ್ನಾಲ್ಕು ಡಿವೈಡೆಡ್ ಬೈ ಒಂದೂರ ಎಂಟು ಡಿವೈಡೆಡ್ ಬೈ ಐವತ್ನಾಲ್ಕರಿಂದ ಭಾಗಿಸಿ. ಐವತ್ನಾಲ್ಕರಿಂದ ಭಾಗಿಸಿದಾಗ ಏನಾಗುತ್ತೆ? ಐವತ್ನಾಲ್ಕು ಭಾಗಿಲೆ ಐವತ್ನಾಲ್ಕು ಒಂದು ಬಂತ, ಒಂದೂರ ಎಂಟು ಭಾಗಿಲೆ ಐವತ್ನಾಲ್ಕು ಎರಡು ಬಂತ. ಯಾಕಂದ್ರೆ ಐವತ್ನಾಲ್ಕು ಎರಡ್ಲೆ ಒಂದೂರ ಎಂಟು. ಸೊ ಇದು ಇದರ ಸಂಕ್ಷಿಪ್ತ ರೂಪ. ಮೂರು. ನಾಲ್ಕನೇದು ನೋಡಿ, ನಾಲ್ಕು ಬೈ ಇಪ್ಪತ್ತು. ನಾಲ್ಕು ಬೈ ಇಪ್ಪತ್ತಿದ್ರೆ ಭಾಗಿಲೆ ಮೇಲ್ಗಡೆನೂ ನಾಲ್ಕರಿಂದ ಭಾಗಿಸುತ್ತೆ, ಕೆಳಗಡೆನೂ ನಾಲ್ಕರಿಂದ ಭಾಗಿಸುತ್ತೆ. ಸೊ ನಾಲ್ಕು ಡಿವೈಡೆಡ್ ಬೈ ನಾಲ್ ನಾಲ್ಕು ಭಾಗಿಲೆ ನಾಲ್ಕು ಒಂದು ಬಂತು, ಇಪ್ಪತ್ತು ಭಾಗಿಲೆ ನಾಲ್ಕು ಐದು ಬಂತು. ಸೊ ಇದು ಇದರ ಸಂಕ್ಷಿಪ್ತ ರೂಪ ಆಯ್ತಾ. ಇದನ್ನ ನೀವು ಎಲ್ಲ ನೋಟ್ಸ್ ಬರ್ಕೊಳ್ಳಿ, ಈಜಿ ಆಗುತ್ತೆ ಮುಂದೆ ಅಭ್ಯಾಸ ಸ್ಟಡಿ ಮಾಡಬೇಕಾದ್ರೆ.
ಆಯ್ತಾ? ಇನ್ನು ಐದನೇದು ಐದನೇದು ನೋಡೋಣ. ಸಾರಿ, ಐದನೇದು ನೋಡೋಣ ಏನಿದೆ. ಐದು ಮೂರು ಭಾ ತ್ರೀ ಮೂರು ಬೈ ಹದಿನೈದು ಇದೆ. ಮೂರು ಬೈ ಹದಿನೈದಿಗೆ ಮೂರರಿಂದ ಹೋಗ್ಸೋಣ, ಅಂದ್ರೆ ಭಾಗಿಸೋಣ. ಮೂರು ಭಾಗಿಲೆ ಮೂರು, ಹದಿನೈದು ಭಾಗಿಲೆ ಮೂರು ಈಕ್ವಲ್ ಟು ಮೂರು ಭಾಗಿಲೆ ಮೂರು ಒಂದು ಬರುತ್ತೆ, ಮೂರು ಹದಿನೈದು ಭಾಗಿಲೆ ಮೂರು ಐದು ಬರುತ್ತೆ. ಓಕೆ, ಒಂದು ಬೈ ಐದು ಇದು ನಿಮ್ಮ ಅತ್ಯಂತ ಸಂಕ್ಷಿಪ್ತ ರೂಪವಾಗಿರುತ್ತದೆ. ಆರು ಹನ್ನೆರಡು ಬೈ ಹದಿನಾರು ಏನ್ ಮಾಡೋಣ, ನಾಲ್ಕರಿಂದ ಭಾಗಿಸೋಣ. ಹನ್ನೆರಡು ಭಾಗಿಲೆ ನಾಲ್ಕು ಮೂರು ಬಂತು ನೋಡಿ, ಹದಿನಾರು ಭಾಗಿಲೆ ನಾಲ್ಕು ನಾಲ್ಕು ಬಂತು ನೋಡಿ. ಸೊ ಇದು ನಿಮ್ಮ ಸಂಕ್ಷಿಪ್ತ ರೂಪ ಮೂರು ಬೈ ನಾಲ್ಕು. ಇನ್ನು ಆರು ಏಳನೇದು ನೋಡಿ, ಒಂಬತ್ತು ಬೈ ಇಪ್ಪತ್ತೇಳು. ಒಂಬತ್ತು ಬೈ ಇಪ್ಪತ್ತೇಳು ಅಂದ್ರೆ ಒಂಬತ್ತು ಒಂಬತ್ತಲೇ ಭಾಗಿಸುತ್ತೆ, ಅದಾದ್ಮೇಲೆ ಇಪ್ಪತ್ತೇಳು, ಇಪ್ಪತ್ತೇಳು ಅದು ಆಗುತ್ತೆ. ಸೊ ಒಂಬತ್ತು ಭಾಗಿಲೆ ಒಂಬತ್ತು ಒಂದು ಬಂತು, ಇಪ್ಪತ್ತೇಳು ಭಾಗಿಲೆ ಒಂಬತ್ತು ಮೂರು ಬಂತು. ಇದು ಇದರ ಸಂಕ್ಷಿಪ್ತ ರೂಪ. ಎಂಟನೇದು ನೋಡಿ, ಮೂವತ್ತಾರು ಬೈ ನಲವತ್ತೆಂಟು, ಕರೆಕ್ಟಾ? ಮೂವತ್ತಾರು ಬೈ ನಲವತ್ತೆಂಟು ನೋಡಿ, ಅದನ್ನ ಹನ್ನೆರಡರಿಂದ ಭಾಗಿಸಿ, ಹನ್ನೆರಡರಿಂದ ಹೋಗುತ್ತೆ. ಹನ್ನೆರಡು ಮೂರ್ಲೆ ಮೂವತ್ತಾರು, ನಲವತ್ತೆಂಟನ್ನು ಹನ್ನೆರಡರಿಂದ ಭಾಗಿಸಿದಾಗ ನಾಲ್ಕು ಬರುತ್ತೆ. ಸೊ ನಲವತ್ತೆಂಟು ಭಾಗಿಲೆ ಹನ್ನೆರಡು ನಾಲ್ಕು, ಇದು ಇದರ ಸಂಕ್ಷಿಪ್ತ ರೂಪವಾಗಿರುತ್ತದೆ ಆಯ್ತಾ. ಒಂಬತ್ತನೇದು ನೋಡಿ, ಒಂಬತ್ತನೇದು ಎಷ್ಟಿದೆ? ಇಪ್ಪತ್ನಾಲ್ಕು ಬೈ ಐವತ್ತಾರು, ಇಪ್ಪತ್ನಾಲ್ಕು ಬೈ ಐವತ್ತಾರು, ಇಪ್ಪತ್ನಾಲ್ಕು ಬೈ ಐವತ್ತಾರನ್ನ ಎಂಟರಿಂದ ಭಾಗಿಸಿ, ಮೇಲ್ಗಡೆನು ಕೆಳಗಡೆನು. ಇಪ್ಪತ್ನಾಲ್ಕು ಭಾಗಿಲೆ ಎಂಟು ಮೂರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಐವತ್ತಾರು ಭಾಗಿಲೆ ಎಂಟು ಏಳು, ಅಂದ್ರೆ ಎಂಟೇಳೆ ಐವತ್ತಾರು ಆಯ್ತಲ್ವಾ? ಇದು ಇದರ ಸಂಕ್ಷಿಪ್ತ ರೂಪ. ಇನ್ನು ಕೊನೆಯದು ಉಳಿತೆ ಹತ್ತು, ಇಪ್ಪತ್ನಾಲ್ಕು ಡಿವೈಡೆಡ್ ಇಪ್ಪತ್ನಾಲ್ಕು ಬೈ ಎಪ್ಪತ್ತೆರಡು, ಇಪ್ಪತ್ನಾಲ್ಕು ಬೈ ಎಪ್ಪತ್ತೆರಡು. ಸೊ ನಾವೇನ್ ಮಾಡೋಣ, ಹನ್ನೆರಡರಿಂದ ಭಾಗಿಸೋಣ ಆಯ್ತಾ. ಹನ್ನೆರಡರಿಂದ ಭಾಗಿಸಿದಾಗ ಇಪ್ಪತ್ನಾಲ್ಕು ಭಾಗಿಲೆ ಹನ್ನೆರಡು ಎರಡು ಬಂತು ನೋಡಿ, ಎಪ್ಪತ್ತೆರಡು ಭಾಗಿಲೆ ಹನ್ನೆರಡು ಆರು ಬಂತು, ಟೂ ಬೈ ಎರಡು, ಎರಡು ಬೈ ಆರು ಬಂತು. ಆದರೆ ಎರಡು ಬೈ ಆರು ಇನ್ನೂ ಎರಡರಿಂದ ಡಿವೈಡ್ ಆಗುತ್ತೆ ನೋಡಿ. ಎರಡು ಬೈ ಆರು ಈಕ್ವಲ್ ಟು ಎರಡು ಬೈ ಆರು ಡಿವೈಡೆಡ್ ಬೈ ಎರಡು ಬೈ ಎರಡು ಮತ್ತೆ ಬರ್ಕೊಳ್ಳಿ, ಈಕ್ವಲ್ ಟು ಎರಡು ಭಾಗಿಲೆ ಎರಡು ಒಂದು, ಆರು ಭಾಗಿಲೆ ಎರಡು ಮೂರು. ಸೊ ಇಲ್ಲಿ ಈಸಿ ಇದೆ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಈ ಟೂ ಬೈ ಸಿಕ್ಸ್ ಬಂತಲ್ಲ, ಇದು ಇದರ ಸಂಕ್ಷಿಪ್ತ ರೂಪ ಹೌದು, ಆದರೆ ಈ ಸಂಖ್ಯೆಗಳಿಗೆ ಇನ್ನೂ ಎರಡರಿಂದ ಭಾಗಾಕಾರ ಮಾಡಬಹುದು. ಆದ್ದರಿಂದ ಅವನ್ನ ಮತ್ತೆ ಹಾಗೆ ಬರ್ಕೊಳ್ಳಿ. ಎರಡು ಬೈ ಆರು ಈಕ್ವಲ್ ಟು ಎರಡು ಬೈ ಆರು ಭಾಗಿಲೆ, ಇದಕ್ಕೆ ಎರಡರಿಂದ ಭಾಗಿಲೆ ಹೋಗುತ್ತಲ್ಲ, ಅದಕ್ಕೆ ಮತ್ತೊಮ್ಮೆ ಭಾಗಾಕಾರ ಮಾಡಿ. ಸೊ ಎರಡು ಭಾಗಿಲೆ ಎರಡು ಒಂದು, ಆರು ಭಾಗಿಲೆ ಎರಡು ಮೂರು. ಸೊ ಇದು ಇದರ ಅತ್ಯಂತ ಸಂಕ್ಷಿಪ್ತ ರೂಪ. ಇದು ಹೌದು, ಆದರೆ ಅದು ಇನ್ನೂ ಭಾಗಾಕಾರ ಮಾಡುವುದರಿಂದ ಇದು ಸಂಕ್ಷಿಪ್ತ ರೂಪ, ಫೈನಲ್ ಆನ್ಸರ್. ಸೊ ಇಲ್ಲಿಗೆ ನಮ್ಮ ಭಿನ್ನರಾಶಿಗಳ ಪಾಠ ಮುಗಿಯಿತು. ಸೊ ಮುಂದೆ ಮುಂದಿನ ಕ್ಲಾಸ್ನಲ್ಲಿ ನಾವು ಕೋನಗಳನ್ನ ಶುರು ಮಾಡೋಣ. ಸೊ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಅಂದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ನೀವು ನಾವು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ನಾವು ಹಾಕಿದ್ವಿ ಅಂದ್ರೆ ಅದು ನಿಮಗೆ ನೋಟಿಫಿಕೇಶನ್ ಕೊಡುತ್ತೆ. ನೋಟಿಫಿಕೇಶನ್ ಕೊಟ್ಟ ಮೇಲೆ ಏನಾಗುತ್ತೆ, ನೀವು ಆ ವಿಡಿಯೋನ ಜಲ್ದಿ ನೋಡಬಹುದು, ಆದಷ್ಟು ಬೇಗ ನೋಡಬಹುದು. ಅಂದ್ರೆ ಆದಷ್ಟು ಬೇಗ ನಿಮಗೆ ರೀಚ್ ಆಗುತ್ತೆ. ಸೊ ನೀವು ಯಾವ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಳೋ ಮಾಡ್ಕೊಳ್ಳಂಗಿಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಓಕೆ, ನಾವು ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಭೇಟಿಯಾಗೋಣ. ಅಧ್ಯಾಯ ಆರು ಕೋನಗಳು. Okay, bye.